ನಗರದ ಪೊಲೀಸ್ ವತಿಯಿಂದ ಬಾಲ್ಯ ವಿವಾಹ ನಿಷೇಧ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಲಾಯಿತು. ಚಳ್ಳಕೆರೆ ನಗರದ ಹೆಗ್ಗೇರಿ ತಾಯಮ್ಮ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಬಾಲ್ಯ ವಿವಾಹ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಡಿವೈಎಸ್ಪಿ ರಾಜಣ್ಣ ಕಾರ್ಯಕ್ರಮ ಒಂದಕ್ಕೆ ಭಾಗಿಯಾಗಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಮೌಢ್ಯತೆಯನ್ನು ಅನುಸರಿಸಿ ಬಾಲ್ಯ ವಿವಾಹ ಪದ್ಧತಿಯನ್ನು ಚಿಕ್ಕ ಶಾಲಾ ಮಕ್ಕಳಿಗೆ ವಿವಾಹ ಮಾಡುತ್ತಿರುವುದು ಕಾನೂನು ಪ್ರಕಾರ ಅಕ್ಷಮ್ಯ ಅಪರಾಧವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕರು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆ ಹಾಗೂ ಉನ್ನತ ಶಿಕ್ಷಣದವರೆಗೂ ಓದಿಸುವಂತಹ ಕರ್ತವ್ಯ ಪೋಷಕರ ಜವಾಬ್ದಾರಿಯಾಗಿರುತ್ತದೆ. ಈ ನಿಟ್ಟಿನಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸರ್ಕಾರಿ ಶಾಲೆಗಳಿಗೆ ಹೆಚ್ಚಿನ ಅನುದಾನಗಳನ್ನು ಕೊಟ್ಟು ಜೊತೆಗೆ ಶಾಲೆಯಲ್ಲಿ ಉನ್ನತ ಶಿಕ್ಷಣದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಇದನ್ನು ಗಮನವಿಟ್ಟು ಓದಿನ ಕಡೆ ಹೆಚ್ಚಿನ ಒತ್ತು ಕೊಟ್ಟು ನಿಮ್ಮ ಜೀವನದ ಗುರಿಯನ್ನು ಸಾಧಿಸಿರಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪೊಲೀಸ್ ಉಪನಿರೀಕ್ಷಕ ಕೆ ಕುಮಾರ್, ಎಎಸ್ಐ ರವಿಕುಮಾರ್, ಪೊಲೀಸ್ ಪೇದೆಗಳಾದ ವಸಂತಕುಮಾರ್, ತಿಲಕ್ ರಾಜ್, ಮಹಿಳಾ ಪೊಲೀಸ್ ಗಂಗಮ್ಮ ಸೇರಿದಂತೆ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿಯರು ಭಾಗವಹಿಸಿದ್ರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಫೋನ್ ಮಾಡಿದಾಗ ನೀವು ಇರ್ತಕ್ಕಂಥ ಜಾಗ, ಊರು, ಲೊಕೇಶನ್ ಅನ್ನು ನೀವು ಹೇಳಿದ್ರೆ ಅಲ್ಲಿಗೆ ಎಷ್ಟು ದೂರ ಇರ್ತೀರಾ ನೀವು ಪೊಲೀಸ್ ಠಾಣೆಯಿಂದ, ಅಷ್ಟು ಬೇಗ 5 ನಿಮಿಷ ಆದ್ರೆ 5 ನಿಮಿಷ, 10 ನಿಮಿಷದೊಳಗಡೆ ಪೊಲೀಸ್ನವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಕಷ್ಟ ಆದ್ರೆ ಯಾರಿಗೆ ಫೋನ್ ಮಾಡ್ತೀರಾ? ಮತ್ತೆ ಪೊಲೀಸ್ ಅಂತಿರಲ್ಲ, ಯಾರಿಗೆ ಮಾಡ್ತೀರಾ? 112 ಸಹಾಯವಾಣಿ ಮಾಡ್ತೀರಲ್ಲ? ಇದು ಮತ್ತೆ 100, ಅದಕ್ಕೂ ಕೂಡ ಮಾಡ್ಬೋದು. 1098 ಗೊತ್ತಿದೆಯಾ ಎಲ್ಲರಿಗೂ ಮಕ್ಕಳ ಸಹಾಯವಾಣಿ? ಹೇಳಿ ನೋಡೋಣ, ಮಕ್ಕಳ ಸಹಾಯವಾಣಿ ನಂಬರ್ ಹೇಳಿ. Very good. ಇದು ಮೂರನ್ನ ನೀವು ಈಗ ಸಾಹೇಬ್ರು ಹೇಳ್ಕೊಟ್ಟಿದ್ದು, ತಮ್ಗೆಲ್ಲರಿಗೂ ಕೂಡ ತಿಳುವಳಿಕೆ ನೀಡಿದ್ದು, ವಿಚಾರವನ್ನ ತಿಳಿಸಿದ್ದು, ಅದು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ ಮಕ್ಕಳ ಮೇಲೆ ದೌರ್ಜನ್ಯ ಆದಾಗ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ತಿಳುವಳಿಕೆಯನ್ನ ನೀಡಿದ್ದಾರೆ. ನಾನ್ ನಿಮ್ಗೆ ಹೇಳ್ತಕ್ಕಂಥದ್ದು ಮೊದಲನೇದಾಗಿ ಬೇಸಿಕ್, ನೀವು ಹೋರಾಟ ಮಾಡೋದು ಅಥವಾ ಕಷ್ಟ ಆದಾಗ ಅವ್ರ ವಿರುದ್ಧ ಸೆಣಿ ನಿಲ್ಲೋದು ಎಲ್ಲಕ್ಕಿಂತ ಮುಂಚಿತವಾಗಿ ಪೊಲೀಸ್ ಸಹಾಯದ ಬಗ್ಗೆ, ಮಕ್ಕಳ ಸಹಾಯದ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು.
ಸುದ್ದಿ ಹೆಡ್ಲೈನ್ಸ್ ಹಾಕ್ಬಿಡೋಣ ಇವತ್ತು. ಹ್ಞೂ, ಎಲ್ಲ ಯಾವ್ದಾದ್ರು ಒಂಚೂರು.
ಇದು ಮೊದಲನೇದು. ಎರಡನೇದಾಗಿ ತಾವೆಲ್ಲರೂ ಕೂಡ ಪ್ರತಿನಿತ್ಯ ನಮ್ಮ ಚಳ್ಳಕೆರೆ ತಾಲೂಕು ಹಲವಾರು ಗ್ರಾಮಗಳಿಂದ ಬರ್ತಾ ಇರ್ತೀರಾ. ಬಂದಾಗ ಬಸ್ ಮುಖಾಂತರ ಬರ್ತೀರಲ್ವಾ? ಬಂದಾಗ ದಯವಿಟ್ಟು ವಾಹನಗಳ ಸಂಚಾರ ದಟ್ಟಣೆ ಇರ್ತದೆ, ವಾಹನಗಳು ಓಡಾಡ್ತಾ ಇರ್ತದೆ. ರಸ್ತೆ ದಾಟುವಾಗ ನಿಮ್ಮ ಎಡಬದಿಯಲ್ಲಿ ಬಲಬದಿಯಲ್ಲಿ ಎರಡೂ ಕಡೆ ಕೂಡ ನೋಡ್ಕೊಂಡು ರಸ್ತೆಯನ್ನ ಜಾಗ್ರತೆಯಿಂದ ದಾಟಬೇಕು. ಮಾಡ್ತೀರಾ? ನಿಮ್ಮನ್ನೇ ನಂಬಿಕೊಂಡು ನಿಮ್ಮ ತಂದೆ ತಾಯಿ, ನನ್ನ ಮಗಳು ಓದಿ ದೊಡ್ಡವಳಾಗ್ಲಿ, IAS ಆಗ್ಲಿ, KAS ಆಗ್ಲಿ, ಸರ್ಕಾರಿ ಅಧಿಕಾರಿ ಆಗ್ಲಿ ಅಂತ ತಾನೇ ನಿಮ್ಗೆಲ್ಲ ಕಳಿಸಿರೋದು. ನಾನ್ ನಿಮ್ಗೆ ಹೇಳ್ದೆ ಅಂದ್ರೆ, ನೀವು IAS ಅಧಿಕಾರಿ ಆಗಿಲ್ಲ ಅಂತ ಪರವಾಗಿಲ್ಲ, IPS ಅಧಿಕಾರಿ ಆಗಿಲ್ಲ ಅಂತ ಪರವಾಗಿಲ್ಲ, ಫಸ್ಟ್ ಜೀವನವನ್ನ ಮಾಡ್ತಕ್ಕಂಥದ್ದು ಒಳ್ಳೆ ಪ್ರಜೆ ಆಗ್ಬೇಕು. ನೀವು ಏನಾಗ್ಬೇಕು?
ಸ್ವಂತ ಪ್ರೀತಿಸುವ ಅಜ್ಜಿಯನ್ನೇ ಎದುರಾಕೊಂಡು ಜಯಶೀಲಳಾದ. ಸರ್ಕಾರ ಆಶ್ರಯ ಕೊಟ್ಟಿದೆ. ಅದನ್ನೇ ನಿಮ್ಗೆ ಹೇಳಿದ್ದು, ಸರ್ಕಾರ ಹಲವಾರು ಯೋಜನೆಗಳನ್ನು ನಿಮಗೆ ಕೊಡ್ತದೆ. ನೀವು ಸ್ವಂತ ಯಾವ ಸರ್ಕಾರಿ ನೌಕರಿನೇ ಬೇಡ, ಸ್ವಂತ ಸ್ವಂತ. ನಮ್ಮ ದೇಶದಲ್ಲಿ 150 ಕೋಟಿ ಜನಸಂಖ್ಯೆ ಇದೆ. 150 ಕೋಟಿ ಜನಸಂಖ್ಯೆಗೆ ತೀರಾ ಅಗತ್ಯವಾದ ಉದ್ದಿಮೆಗಳನ್ನು ಪ್ರಾರಂಭಿಸಬಹುದು. ಸಿಂಪಲ್, ಕುಡಿಯುವ ನೀರು ಬಾಟ್ಲು, ಹೌದಲ್ಲ? ಸೋಪು, ಹೌದಲ್ಲ? ಹೀಗೆ ತಿನ್ನೋ ಪದಾರ್ಥಗಳು ಅತೀ ಅಗತ್ಯವಾದ. ಇದಕ್ಕೆ ಸರ್ಕಾರ ಸಾಲ ಸೌಲಭ್ಯ ಕೊಡ್ತದೆ, ನಿವೇಶನವನ್ನು ಕೊಡ್ತದೆ, ಸಬ್ಸಿಡಿಯನ್ನು ಕೊಡ್ತದೆ. ನೀವು ಉದ್ದಿಮೆದಾರರಾಗ್ಬೋದು. ಅಲ್ಲಿಯ ತನಕ ನಿಮ್ಮ ಬುದ್ಧಿ ನಿಮ್ಮ ಕೈಲಿರಬೇಕು. ನಿಮ್ಮ ಬುದ್ಧಿಯನ್ನು ಬೇರೆಯವ್ರಿಗೆ ಕೊಡಬಾರ್ದು, ಮಾತಾಡಿ ಕೊಡಬಾರ್ದು. ವಿದ್ಯಾವಂತರಾಗಬೇಕು. ಬುದ್ಧಿಯನ್ನು ಭದ್ರವಾಗಿ ಹಿಡಿದುಕೊಂಡು ಉತ್ತಮ ವಿದ್ಯಾವಂತರಾಗಿ ಒಳ್ಳೆಯ ಸ್ಥಾನಕ್ಕೆ ನೀವು ಹೋಗಬೇಕು. ಈ ಶಾಲೆಗೆ ಒಳ್ಳೆಯ ಹೆಸರನ್ನು ತರಬೇಕು. ನಿಮ್ಮ ಶಿಕ್ಷಕರು ನಿಮ್ಮ ಮುಖವನ್ನು ನೋಡಿದರೆ ನಿಮಗಾಗ ಪ್ರಾಯ ಇರ್ತದೆ, ನಿಮ್ಮ ಶಿಕ್ಷಕರಿಗೆ ಇನ್ನೂ ಪ್ರಾಯ ಆಗಿರ್ತದೆ. ನಿಮ್ಮ ವಯಸ್ಸಿಗೆ ಬಂದು ಅವರು ಕುಣಿಬೇಕು. ಅವರು ನಿಮ್ಮ ಮುಖವನ್ನು ನೋಡಿದ ತಕ್ಷಣ, ಆ ನನ್ನ ಸ್ಟೂಡೆಂಟು, ಮುಖ ಅರಳಬೇಕು ಅವರಿಗೆ. ನನ್ನ ಸ್ಟೂಡೆಂಟಾ ನೀವು ಓದಿದ್, ನನ್ನ ಸ್ಟೂಡೆಂಟ್ ಇದ್ರ ನೀವು ಖುಷಿ ಆಗ್ಬೇಕು. ನನಗೂ ಒಂದು ಇಂಥ ಘಟನೆ ನಡೆದಿತ್ತು. ಬ್ಯಾಂಗ್ಳೂರು ನೃಪತುಂಗ ರಸ್ತೆಯಲ್ಲಿ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ನಮಗೆ ಡಿಗ್ರಿಯಲ್ಲಿ ಒಬ್ರು.